Hi guys, welcome back to my channel. So ರೆಗ್ಯುಲರಾಗಿ ನಾನು skin care ರೊಟೀನ್ ಮಾಡ್ತಾಯಿದ್ದೆ, ಹಾಗಾಗಿ ಇವತ್ತು ನಾನು makeup video ಮಾಡ್ತಾಯಿದ್ದೀನಿ. ಸೊ ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು, ನಾನು ಯಾವ ಥರ ರೆಡಿ ಆಗ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗೋಣ ಅಂತ. ಸೊ ನನ್ನ ಡ್ರೆಸ್ ಕೂಡ ಸ್ವಲ್ಪ ಗ್ರ್ಯಾಂಡಾಗಿರೋದ್ರಿಂದ ಅದಕ್ಕೆ ಮ್ಯಾಚಿಂಗ್ ನಾನು ರೆಡಿ ಆಗ್ತಿದ್ದೀನಿ. ಫಸ್ಟ್ ಫೇಸ್ ವಾಶ್ ಮಾಡ್ಕೊಂಬಂದು ಲಿಪ್ ಬಾಮ್ ಅಂತ ಅಪ್ಲೈ ಮಾಡಿದ್ದೀನಿ. ಸೊ ನಾನು ಲಿಪ್ ಬಾಮ್ ನೋಡಿದ್ರೆ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಥರನೇ ಕಾಣುತ್ತೆ. ಸೊ ಈಗ ನಾನು ಫೇಸ್ ವಾಶ್ ಮಾಡ್ಕೊಂಬಂದು ನನ್ನ ರೀಸೆಂಟ್ ಫೇವ್ರೇಟ್ ಸೀರಮನ್ನು ಅಪ್ಲೈ ಮಾಡ್ತಿದ್ದೀನಿ. ನೆಕ್ಸ್ಟ್ ನನ್ನ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಿದ್ದೀನಿ. ನಾನು ನಿಜವಾಗ್ಲೂ ಹೇಳಬೇಕಂತಂದರೆ ಡಾಕ್ಟರ್ ರೆಕಮೆಂಡ್ ಮಾಡಿರೋ ಮಾಯ್ಶ್ಚರೈಸರ್ಗಿಂತ ಇದನ್ನು ಜಾಸ್ತಿ ಅಪ್ಲೈ ಮಾಡ್ತಿದ್ದೀನಿ. ಇದನ್ನು ನಾನು ಮನೇಲೇ ಪ್ರಿಪೇರ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಗೈಸ್, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತಂದರೆ ನನ್ನ ಸ್ಕಿನ್ಗೂ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ಅದರಿಂದ ಇದನ್ನು ಬಳಸ್ತಾ ಇದ್ದೀನಿ. ಆ್ಯಂಡ್ ಈ ಸ್ಟಿಕ್ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಸ್ಟಿಕ್ ಫೌಂಡೇಶನ್ ಯೂಸ್ ಮಾಡೋದ್ರಿಂದ ನನಗೆ ಆಯ್ಲಿ ಆಯ್ಲಿ ಅನಿಸಲ್ಲ, ಲಾಂಗ್ ಟರ್ಮ್ ಇರುತ್ತೆ ಇದು. ಸೊ ಹಾಗಾಗಿ ನಾನು ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗಬೇಕು ಅಂತಂದರೆ ಜಾಸ್ತಿ ಸ್ಟಿಕ್ ಫೌಂಡೇಶನ್ ಯೂಸ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಈ ಸಮ್ಮರ್ ಆಗಿರೋದ್ರಿಂದ ಈ ಆಯ್ಲಿ ಆಯ್ಲಿ ಆದರೆ ಮಾತ್ರ ಮುಖ ಎಲ್ಲ ಒಂಥರ ಆಗಿಬಿಡುತ್ತೆ. ನನಗೆ ಆಯ್ಲಿ ಆಯ್ಲಿ ಅನ್ಸೋದ್ರೆ ಇಷ್ಟ ಆಗಲ್ಲ. ಸೊ ನನಗೆ ಮ್ಯಾಟ್ ಆಗಿದ್ರೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಸ್ಟಿಕ್ ಫೌಂಡೇಶನ್ ಯೂಸ್ ಮಾಡಿ ನೈಂಟಿ ಪರ್ಸೆಂಟ್ ಬ್ಲೆಂಡ್ ಆದಮೇಲೆ ಚೀಕ್ ಟಿಂಟನ್ನು ಅಪ್ಲೈ ಮಾಡ್ತಿದ್ದೀನಿ. ಸೊ ಈಗ ಇವೆರಡನ್ನು ಸೇರಿಸಿ ಬ್ಲೆಂಡ್ ಮಾಡ್ತೀನಿ. ಆಗ ಏನಾಗುತ್ತೆ ಅಂದರೆ ಚೀಕ್ ಟಿಂಟ್ ಜಾಸ್ತಿ ಪಿಂಕ್ ಪಿಂಕಾಗಿ ಕಾಣಲ್ಲ, ಪಿಂಕಿಶ್ ಜಾಸ್ತಿ ಕಾಣಲ್ಲ. ಸೊ ನಮಗೆ ನ್ಯಾಚುರಲ್ ಲುಕ್ ಕೊಡುತ್ತೆ. ನಂತರ ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಇದು ನಾನು ಲ್ಯಾಕ್ಮೆ ಲೂಸ್ ಪೌಡರ್ ಯೂಸ್ ಮಾಡ್ತೀನಿ, ಆ್ಯಕ್ಚುಲಿ ಕಾಂಪ್ಯಾಕ್ಟ್ ಅಲ್ಲ. ಸೊ ಈ ಲೂಸ್ ಪೌಡರು ನನ್ನ ಸ್ಕಿನ್ಗೆ ಭಾಳ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಚೂಸ್ ಮಾಡಿಕೊಂಡೆ. ಸೊ ಇದನ್ನು ಕೂಡ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಈವನಾಗಿ ಬ್ಲೆಂಡ್ ಮಾಡ್ಕೋಬೇಕು. ನಂತರ ಐಬ್ರೋ ಕಲರಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಐಬ್ರೋಸ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಐಬ್ರೋ ಕಲರಿಂಗ್ಗೆ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಐಬ್ರೋ ಕಲರಿಂಗ್ ಮಾಡ್ಕೊತಾ ಇದ್ದೀನಿ. ಐಬ್ರೋಸ್ ಸೆಟ್ ಆದ ನಂತರ ಈ I shadow ಪ್ಯಾಲೆಟ್ನ ಚೂಸ್ ಮಾಡಿಕೊಂಡೆ. ಇದರಲ್ಲಿ ನಾನು ಪಿಂಕ್ ಕಲರ್ ಚೂಸ್ ಮಾಡಿಕೊಂಡೆ, ಬಟ್ ತುಂಬ ಡಾರ್ಕ್ ಅನಿಸ್ಬಿಡ್ತು. ಇಷ್ಟು ಡಾರ್ಕ್ ಆದರೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿಬಿಟ್ಟು ಫಸ್ಟು ಈಗ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ ಫಸ್ಟು ಅಂತ ಹೇಳಿಬಿಟ್ಟು ನೀಟಾಗಿ ಬ್ಲೆಂಡ್ ಮಾಡಿಕೊಂಡೆ. ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ, ಬಟ್ ಇದು ಬ್ಲೆಂಡ್ ಆಗ್ತಾ ಇರಲಿಲ್ಲ, ಜಾಸ್ತಿ ಪಿಗ್ಮೆಂಟೆಡ್ ಇದೆ ಇದು. ಹಾಗಾಗಿ ನಾನು ಇದನ್ನು ಲೈಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಲೈಟ್ ಗೋಲ್ಡನ್ ಶಿಮ್ಮರಿ ಒಂದು ಕಲರನ್ನು ಚೂಸ್ ಮಾಡಿಕೊಂಡು ಇದರಿಂದ ನಾನು ಸೆಕೆಂಡ್ ಲೇಯರಾಗಿ ಅಪ್ಲೈ ಮಾಡಿದೆ. ಸೊ ಈ ಈ ಥರ ಅಪ್ಲೈ ಮಾಡೋದ್ರಿಂದ ನನಗೆ ಆ ಪಿಂಕಿಶ್ ಕಲರೆಲ್ಲ ಕಡಿಮೆ ಆಗಿಬಿಟ್ಟು ಸ್ವಲ್ಪ ಲೈಟ್ ಆಯಿತು. ಆ್ಯಂಡ್ ಶೈನಿ ಕೂಡ ಅನ್ನಿಸ್ತು. ಆ್ಯಂಡ್ ಡಬಲ್ ಶೇಡಿಂಗ್ ಕಲರ್ ಥರ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಕ್ಚುಲಿ ಐಡಿಯಾ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ನನಗೆ ಸೂಟ್ ಆಯಿತು ಇದು. ಸೊ ಇದಾದಮೇಲೆ ನೆಕ್ಸ್ಟು ನಾನು ಮಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಮಸ್ಕರ ಬಂದುಬಿಟ್ಟು ನಾರ್ಮಲ್ ಮೇಬಿಲಿನ್ ಮಸ್ಕರನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ನನಗೆ ತುಂಬ ದಿನ ಆಯಿತು ಹೇಳಬೇಕು ಅಂದರೆ, ಬಟ್ ಸ್ಟಿಲ್ ಇನ್ನೂ ಬಾಳಿಕೆ ಬರ್ತಾಯಿದೆ ಅಂದರೆ ನಿಜವಾಗ್ಲೂ ಒಂದೊಂದು ಸರಿ ವರ್ತ್ it ಅನ್ನಿಸ್ತೆ ಅಲ್ವಾ. ಆ್ಯಂಡ್ ನಾನು ಲಿಪ್ಸ್ಟಿಕ್ ಏನು ಅಪ್ಲೈ ಮಾಡಬಾರ್ದು ಅಂದ್ಕೊಂಡೆ, because ನನ್ನ ಲಿಬ್ಬಮೇ ಲಿಪ್ಸ್ಟಿಕ್ ಥರ ಇತ್ತು.
ಸ್ವಲ್ಪ ಡಾರ್ಕ್ ಆಗಿತ್ತು. ಸೊ ಅದನ್ನು ಮ್ಯಾಟ್ ಮಾಡಿಕೊಂಡ್ರೆ ಲಿಪ್ಸ್ಟಿಕ್ ಥರ ಲಾಂಗ್ ಲಾಸ್ಟಿಂಗ್ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಲೈಟ್ ಪಿಂಕ್ ಶೇಡನ್ನು ಚೂಸ್ ಮಾಡಿಕೊಂಡು ಅದ್ರ ಮೇಲೆ ಜಸ್ಟ್ ಡಸ್ಟಿಂಗ್ ಮಾಡಿದೆ. ಅದು ತುಂಬ ಚೆನ್ನಾಗಿ ಸೆಟ್ ಆಯಿತು. ಸೊ ಇದಾಗಿತ್ತು ನನ್ನ ಫೈನಲ್ ಲುಕ್. ಇಷ್ಟೇ ಇವತ್ತಿನ ವೀಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವೀಡಿಯೋ ಮತ್ತೆ ಬೇಕು ಅಂತಂದರೆ ಕಮೆಂಟಲ್ಲಿ ಹೇಳಿ. ಬಾಯ್.